Hello friends, welcome to Nandini's Kitchen and Vlogs. ನಾನು ಇವತ್ತು ಗಿಣ್ಣು ಹೇಗೆ ಮಾಡೋದು ಅಂತ ಹೇಳ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಅರ್ಧ ಲೀಟ್ರು ಗಿಣ್ಣು ಹಾಲು ತಗೊಂಡಿದ್ದೀನಿ. ಚೆನ್ನಾಗಿ ಕಾಯಿಸ್ಕೊಳ್ಳಿ. ಹಾಗೆ ಸ್ವಲ್ಪ ಕಡಲೆ ಬೀಜ ಒಂದು ಅರ್ಧ ಕಪ್ ಆಗೋಷ್ಟು ಹುರ್ಕೊಳ್ತಾ ಇದ್ದೀನಿ. ಅರ್ಧ ಗಂಟೆ ಆದ ನಂತರ ಹಾಲು ಕಾಯಿಸ್ಕೊಳ್ಳಿ. ಹಾಲನ್ನ ಚೆನ್ನಾಗಿ ಕಾಯಿಸ್ಕೋಬೇಕು ಅರ್ಧ ಗಂಟೆ ಸಿಮ್ಮಲ್ಲಿ ಇಟ್ಕೊಂಡು. ಹಾಗೆ ಕಡಲೆ ಬೀಜನ ನಾನು ಹುರಿದು ಸಿಪ್ಪೆ ತೆಗೆದಿಟ್ಕೊಂಡಿದ್ದೀನಿ. ಹಾಗೆ ನಾನು ಹಾಲು ಸ್ವಲ್ಪ ಗಟ್ಟಿ ಆದ ನಂತರ ನಾನು ಇಲ್ಲಿ ಸ್ವಲ್ಪ ಏಲಕ್ಕಿ ಹಾಕ್ತಾಯಿದ್ದೀನಿ, 2ರಿಂದ 3. ಹಾಗೆ ಕಡಲೆ ಬೀಜ ಹಾಕಿ ತುಂಬಾ ಸುಲಭ, ಯಾರು ಮಾಡೋಕ್ಕೆ ಬರಲ್ಲ ಅಂತಿರೋ ಆ ಥರ ಅನ್ನೋ ಹಾಗೆ ಇಲ್ಲ, ಯಾರೇ ಮಾಡೋಕ್ಕೆ ಬರ್ದಿದ್ದವರು ಸಹ ಇದನ್ನು ಮಾಡ್ಬೋದು. ಹಾಗೆ ನಾನಿಲ್ಲಿ ಒಂದು ಚಿಕ್ಕ ಕಪ್ ಆಗೋಷ್ಟು ಅವಲಕ್ಕಿ ನೆನೆಸಿಟ್ಕೊಂಡಿದ್ದೀನಿ, ಅದನ್ನು ಸಹ ಹಾಕಿ ಎಲ್ಲ ಚೆನ್ನಾಗಿ ತಿರುಗಿಸ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಕೆಂಪು ಥರ ಬರಬೇಕು. ಈ ರೀತಿ ಹಿಂಗಾಗಿದ್ರೆ ಆಗಿದೆ ಅಂತಂತ ತುಂಬ ಚೆನ್ನಾಗಾಗುತ್ತೆ. ಯಾರಾಗ ಮಾಡೋಕ್ಕೆ ಬರ್ದೇ ಇರೋರು ಸಹ ಮಾಡ್ಬೋದು. ಅರ್ಧ ಗಂಟೆ ಹಾಲು ಕಾಯಿಸ್ಕೊಂಡ್ರೆ ಸಾಕು. ಹಾಗೆ ಇಲ್ಲಿ ನಾನು ಚಿಕ್ಕ ಚಿಕ್ಕ ಸಣ್ಣದಾಗಿ ಹಚ್ಕೊಂಡಿರುವಂಥ ತೆಂಗಿನಕಾಯಿ ಪೀಸ್ ಹಾಕ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಮಧ್ಯ ಮಧ್ಯದಲ್ಲಿ ಬಾಯಿಗೆ ಸಿಗೋ ಥರ. ನೀವು ಸಹ ಮಾಡಿ ಟ್ರೈ ಮಾಡಿ. ಹಾಗೆ ಬೇಕು ಅಂತಾದರೆ ಸ್ವಲ್ಪ ಒಂದು ಚಿಕ್ಕ ಕಪ್ ಆಗೋಷ್ಟು ರವೆ ಬೇಕಾದ್ರೆ ನೀವು ಆ್ಯಡ್ ಮಾಡ್ಕೋಬೋದು, ಆಗಲೂ ತುಂಬ ಟೇಸ್ಟಿಯಾಗಿರುತ್ತೆ. ಹಾಗೆ ಟ್ರೈ ಮಾಡಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇನ್ನು ಯಾರು ವೀಡಿಯೋ ನೋಡಿಕೊಂಡು ಸಬ್ಸ್ಕ್ರೈಬ್ ಮಾಡ್ದಿರೋ ನೋಡ್ತಾ ಇದ್ದೀರೋ ಈ ಕ್ಷಣನೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಸಪೋರ್ಟ್ ನಮಗೆ ತುಂಬಾ ಮುಖ್ಯ. ಓಕೆ ಫ್ರೆಂಡ್ಸ್, ಇಲ್ಲಿವರೆಗೂ ನಾನು ವೀಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ thanks for watching. Next ಒಂದು ವ್ಲಾಗ್ ಜೊತೆ ಮತ್ತೆ ಸಿಗೋಣ. Until then take care, bye friends.